ತಿಂಗಳ ಮನಿ ಹೆಂಗ್ ನಡಿಬೇಕು ಕೇಳಕ್ ಇಷ್ಟಪಡ್ತೀನಿ. ಇವತ್ತು ಕಮಿಷನರ್ ಸಾಹೇಬರು, ನೀವು ಸಂಬಳ ಬಿಡ್ರಿ, 5 ತಿಂಗಳು ನೋಡೋಣ. 5 ತಿಂಗಳು ಸಂಬಳ ಬಿಡ್ರಿ. ನಾ ಹಲವಾರು ಸಲ ಹೇಳೀನಿ, 55 ಕಾರ್ಪೊರೇಟರ್ಗಳು ಒಂದು ವರ್ಷ ನಮ್ಗೆ ಸಂಬಳ ಕೊಡಬೇಡ್ರಿ. ಅದು ಏನೋ ಫಂಡ್ ಇದು ಹಾಕ್ತಾರೆ, 6-6 ಸಾವಿರ ರೂಪಾಯಿ ಗೌರವ ದರ ಅಂತ ಏನೋ 6-6 ಸಾವಿರ ರೂಪಾಯಿ ನಮ್ಗೆ ಹಾಕ್ತಾರೆ. ನಮ್ಮ ತಾಯಿಯವರು ಮಹಾನಗರ ಪಾಲಿಕೆ ಸದಸ್ಯರಿದ್ದಾರೆ. ಒಂದು ವರ್ಷ ನೀವು ನಮ್ಗೆ ಕೊಡಬೇಡ್ರಿ, ಬೇಕಾಗಿಲ್ಲ, ಈ ತಾಯಿಂದವ್ರಿಗೆ ರೊಕ್ಕ ಕೊಡ್ರಿ ಅಂತ ಹಲವಾರು ಸಲ ಹೇಳಿದ್ರು. ಅದಕ್ಕೆ ಇವತ್ತು ನೀವು ಇಲ್ಲಿ ಕೂತಿದ್ದು ನಂಗೆ ಮಾಹಿತಿ ಇದ್ದಿದ್ದಿಲ್ಲ. ನಮ್ಮ ವಿರೋಧ ಪಕ್ಷ ನಾಯಕರು ಫೋನ್ ಮಾಡಿದ್ರು. ಅದಕ್ಕೆ ತಾಯಿಂದೇರೆ ನಾವು ಇಲ್ಲಿ ಬಂದವು, ನಾವು ಮಜಬೂರಿದ್ದು. ಇವತ್ತ ನಾವು ಮಹಾನಗರ ಪಾಲಿಕೆ ಸದಸ್ಯರು ಯಾಕಾಗಿದ್ದು ಅಂತ ನಮ್ಗೆ ಇವತ್ತು ಅನುಭವ ಆಗ್ತಾ ಇದೆ. ಇಂಥ ನಾಲಾಯಕ್ ಸರ್ಕಾರ ಇಲ್ಲಿ, ಇಲ್ಲಿದ್ದಂಥ ಮೇಯರ್, ಕಮಿಷನರ್ ಏನು ಮಾಡ್ತಾ ಇಲ್ಲ. ಮತ್ತು MLAಗಳು ಮೊನ್ನೆ ತಾನೇ ಮಹಾತ್ಮ ಗಾಂಧಿ ಯೋಜನೆದಾಗ ಸಾವಿರಾರು ಕೋಟಿ ರೂಪಾಯಿ ಬಂದಿದೆ. ಅರ್ಧಾಗ ವಿರೋಧ ಪಕ್ಷ ನಾಯಕರು GB ಮೀಟಿಂಗ್ದಾಗ ಮಾತಾಡಿದ್ರು. ಮಾತಾಡಿದಾಗ ಲೇಬರ್ಗಳಿಗೆ 1 ಕೋಟಿ ರೂಪಾಯಿ ರಿಲೀಸ್ ಮಾಡ್ತೋ ಅಂತ ಮಾತು ಕೊಟ್ಟಿದ್ರು. ಎಲ್ಲಿ ಹೋಗಿದೆ ಅದು ಕೋಟಿ ರೂಪಾಯಿ? ಏನ್ ಮಾಡ್ತಾ ಇದ್ದೀರಿ? ಇವತ್ತ ಲೂಟಿ ಮಾಡ್ತಾ ಇದ್ದಾರ, ಲೂಟಿ. ಇವತ್ತು ನಾರ್ತ್ MLA ಅವ್ರಿಗೆ ಹೇಳಕ್ ಇಷ್ಟಪಡ್ತೀನಿ, ಸೌತ್ MLA ಅವ್ರಿಗೆ ಹೇಳಕ್ ಇಷ್ಟಪಡ್ತೀನಿ. ಇವತ್ತ ಇದು DC ಆಫೀಸಿಗೆ ಹೋಗಿ ಮನವಿ ಕೊಡ್ರಿ. ಇವತ್ತು ಇನ್ಚಾರ್ಜ್ ಮಿನಿಸ್ಟರ್ ಸಾಹೇಬರು ಬಂದಿದ್ದಾರೆ, ಅವ್ರ ಗಮನಕ್ಕೂ ಬರ್ಬೇಕು. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಏನು ಬರ್ದಿದ್ದಾರೆ, ನಮ್ಮ ಬಡವ ಯಾರ ಬಲ್ಲಿ ಹೋಗಿ ನಾವು ಕೇಳೋರಲ್ಲ, ನಾವು ದುಡ್ದು ತಿನ್ನೋರು, ದುಡ್ದು ತಿನ್ನೋರು. ಇವತ್ತು ಅವ್ರಿಗೆ ಗೊತ್ತಾಗ್ಲಿ, DC ಆಫೀಸಿಗೆ ಹೋಗಿ ಇದು ಮನವಿ ಕೊಡ್ರಿ ತಾಯಿಂದಿರೇ, ಎಲ್ಲ ಹಿರಿಯರು. ಇದು ಏನು ಪರಿಹಾರ ಕೊಟ್ಟಿಲ್ಲ ಅಂದರೆ ನಾವು ನಮ್ಮ ವಿರೋಧ ಪಕ್ಷದವರು ನಿಮ್ಮ ಪರವಾಗಿ ನಿಂತು ನಾವು ಧರ್ನಾ ನೀವು ಎಲ್ಲಿ ಅಂತೀರಲ್ಲ ನಾ ಕರೆದ್ರೆ ನಾ ಬರೋಕೆ ತಯಾರಿದ್ದೀನಿ. ನಾನು ನಿಮ್ಮ ಜೊತೆ ಕೂಡ್ತೀನಿ, ಉಪವಾಸ ಸತ್ಯಾಗ್ರಹ ಕೂಡ್ತೀನಿ. ಇವ್ರಿಗೆ ಅವಾಗಾದ್ರೆ ಸ್ವಲ್ಪ ಅರಿವು ಆಗ್ತದ. ಯಾಕಂದ್ರೆ ನಮಗೆ ನಾಚಿಕೆ ಹೊಂಟದ ಮಾತಾಡಿ ಮಾತಾಡಿ. ಈ ನಾಚಿಕೆಗಳಿಗೆ ನಾಚಿಕೆ ಬರ್ತಾ ಇಲ್ಲ. ಯಾಕಂದ್ರೆ ಇವರಿಗೆ ತಾಯಿ ತಂದೆ ಅಕ್ಕ ತಂಗಿ ಎಲ್ಲ ಕಾಣ್ತದೆ ಇವ್ರಿಗೆ. ಒಂದು ಕುಟುಂಬದ ಬ್ಯಾನಿ ಇದ್ದಾಗೆ ಇವತ್ತು ಲೇಬರ್ಗಳದ್ದು ಪೇಮೆಂಟ್ ರಿಲೀಸ್ ಮಾಡ್ತಾರ. ಇವತ್ತ ಇವ್ರಿಗೆ ಮಜ್ಬೂರರ ಇವರು, ಇಲ್ಲಿ ಬಿಟ್ಟರೆ ಬೇರೆ ಹಾದಿ ಇಲ್ಲ ಅಂತ ನಮ್ಗೆ ಸತಾಯಿಸ್ತಾ ಇದ್ದಾರೆ, ಬೇಕಂತ ಮಾಡ್ತಾ ಇದ್ದಾರೆ ತಾಯಿಂದಿರವರು. ನಿಮ್ಮ ಕಳ್ಕಳಿ ಇವ್ರಿಗೆ ಬರಬ್ಬರ್ ಹತ್ತುತ್ತದೆ ಇವ್ರಿಗೆ. ಅದಕ್ಕೆ ಧೈರ್ಯ ನಿಂತಿರ್ರಿ. ಇವತ್ತು ನಾವು ಲೇಬರ್ಗಳು ಅಂದ್ರೆ ದೊಡ್ಡ ಶಕ್ತಿ ಅದು. ನಮ್ಮ ನಾಯಕರು ಕಾಂತಾ ಸಾಹೇಬರು ದನಿ ಎತ್ತುತ್ತಿರು. ಇವತ್ತು ದೇವ್ರವ್ರಿಗೆ ಆ ಶಕ್ತಿ ಕೊಡಬೇಕು ದನಿ ಎತ್ತಂತದಂತ. ಇವತ್ತು ಸೋಷಿಯಲ್ ಮೀಡಿಯಾ ಮುಖಾಂತರ ಕಾಂತಾ ಸಾಹೇಬ್ರಿಗೆ ನಾವು ನೆನ್ಸ್ಬೇಕು. ಇವತ್ತು ಪ್ರತಿಯೊಂದು ಲೇಬರ್ ಪರವಾಗಿ ಹೋರಾಟ ಮಾಡ್ತಿದ್ರು. ಮೊನ್ನೆ GB ಮೀಟಿಂಗ್ದಾಗ ಇದೇ ಕಾಂಗ್ರೆಸ್ ಕಾರ್ಪೊರೇಟರ್ ಕಾಂತಾ ಲೇಬರ್ಸ್ ಅಂತ ಹೇಳ್ತಾರೆ. ಅದಕ್ಕೂ ನಾನು ಅಲ್ಲಿ ಮಾತಾಡೋ ಪ್ರಯತ್ನ ಇದ್ದಿಲ್ಲ. ಕಾಂತಾ ಲೇಬರ್ಸ್ ಅಲ್ಲ, ಕಾಂತಾ ಸಾಹೇಬ್ರು ಲೇಬರ್ಸ್ ಪರವಾಗಿ ಹೋರಾಟ ಮಾಡೋರು ಅವರು.
GB ಮೀಟಿಂಗ್ದಾಗ ಮಾತಾಡಿದ ನಾವು ಕಾರ್ಪೊರೇಟರ್. ಅದಕ್ಕ ತಾಯಿಂದೇವ್ರೆ, ಎಲ್ಲ ಯುವಕರು, ಎಲ್ಲ ಹಿರಿಯರು, ಪಾಪ ನಿಮ್ಮ ಮನಿ, ಯಾಕಂದ್ರೆ ನಿಮ್ ಕಷ್ಟ ನಮ್ಗೆ ಗೊತ್ತದ. ನಮ್ಮ ತಂದೆಯವ್ರದ್ದು ಹೋಟೆಲ್ ಅದ ಇಲ್ಲ LIC office ಬಲ್ಲಿ. ಅಲ್ಲಿ ಎಲ್ಲಾರು ಬರ್ತೀರಿ ನೀವು, ಇಲ್ಲಿ ಎಲ್ಲಾರು ಬರ್ತಾರ. ನಮ್ಮ ತಂದೆಯವ್ರು ನಂಗೆ ರಾತ್ರಿ ಮನ್ಯಾಗ ಕೂತಾಗ ಹೇಳ್ತಾರ, ಲೇಬರ್ಗಳದು ಸಂಬಳ ಕೊಡ್ಸು ಅಂತಾರ. ನಾ ಏನ್ ಮಾಡಕ್, ದೇವ್ರ ನಂಗೆ ಶಕ್ತಿ ಕೊಟ್ಟಿಲ್ಲ. ಆ ಶಕ್ತಿ MLA ನಿಂತ ಜನ ಸೋಲ್ಸರು. ನಿಮ್ಮ ಆಶೀರ್ವಾದ ಇರ್ಲಿ, ಮುಂದೆ ಆ ಶಕ್ತಿ ಕೊಡ್ಲಿ. ಇವತ್ತು ನಮ್ಮ ಲೇಬರ್ಗಳು, ಯಾಕಂದ್ರೆ ತಾಯಿಂದ್ರೆ ನಾನು ಬಡ ಕುಟುಂಬದಿಂದ ಬಂದು ಹೋಯ್ತೀನಿ. ನಮ್ಮ ತಂದೆಯವ್ರು ಚಾ ಮಾರಿ ಅವ್ರ ಮಗ ಇವತ್ತು ನಿಮ್ಮ ಎದುರು ಮಾತಾಡ್ತಾ ಇದ್ದೀನಿ. ಅದಕ್ಕೆ ಧೈರ್ಯ ನಿಂತೀರಿ. ಇಲ್ಲಿನ ಸರ್ಕಾರ ಫೇಲ್ ಇದೆ. ಇವತ್ತು ಇನ್ಚಾರ್ಜ್ ಮಿನಿಸ್ಟರ್ ಸಾಹೇಬ್ರಿಗೆ ಮನವಿ ಮಾಡ್ತೀನಿ. ಇವತ್ತೇನ್ರೆ ಈ ಬಡವ್ರ ಮೇಲ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಜನಾಂಗ ಇವತ್ತ ನಮ್ಮ ನಡು ಇವತ್ತೇನು ಧರ್ನಾ ಕೂತಿದ್ದಾರೆ, ಅವ್ರ ಪರವ ನಿಮ್ಗೆ ಏನ್ರಿ ಒಂದು ಕಾಳಜಿ ಇದ್ರೆ ಇಮಿಡಿಯೇಟ್ ಇದು 4-5 ದಿನದಾಗ ಎಲ್ಲ ಡೆವಲಪ್ಮೆಂಟ್ ನಿಂದಿರ್ಸ್ರಿ, ಬೇಕಾಗಿಲ್ಲ, ಎಲ್ಲ ಡೆವಲಪ್ಮೆಂಟ್ ನಿಂದಿರ್ಸ್ರಿ, ಇವ್ರ ಸಂಬಳ ಮೊದಲು ಕೊಡ್ರಿ ಅಂತ ಇವತ್ತು ಸೋಷಿಯಲ್ ಮೀಡಿಯಾ ಮುಖಾಂತರ ಇವತ್ತು ಇನ್ಚಾರ್ಜ್ ಮಿನಿಸ್ಟರ್ ಸಾಹೇಬ್ರಿಗೆ ಹೇಳಕ್ ಇಷ್ಟಪಡ್ತೀನಿ ನಾನು.
सर, 5 बजे ये लोग उठते हैं, सुबह 5 बजे उठ के काम पे लग जाते हैं। 5-5 महीने से तनख्वाह नहीं दिया जाता, अब तनख्वाह पे ये लोग रहते हैं। क्या वजह क्या है सर, इतना डिले किया जाता है?
देखो, ये लेबर क्या हो गया मालूम है? ये हमारे जो माँ जो काम करते सुबह 5 बजे उठ के ये ठंडी में, ये लोगों को दूसरा रास्ता ही नहीं है। रोजी रोटी करना, घर चलाना है। यहाँ के जो थोड़े ऑफिसर्स जो बैठ के यहाँ लूटी कर रहे हैं ना, वो तकलीफ उनको मालूम नहीं हो रहा इनका। इनको क्या है, कहीं भी गए तो उनके एक एक साल पगार नहीं दिए तो भी यहीं बैठते बोल के उनको कंफर्म हो गया। ಇವತ್ತು ಧೈರ್ಯ ಮಾಡ್ರಿ, ಬೆಂಕಿ ಹಚ್ಚಿರಿ, ಇದು ಕೆಲ್ಸಕ್ಕೆ ಬೇಕಾಗಿಲ್ಲ. ಒಂದು ವಾರ ನಾವು ಧರ್ನಾ ಕೊಡೋಣ ಅಂತ. ಇವ್ರಿಗೆ ಜನ ಜನ ಓಡಾಡ್ಸಿ ಹೊಡಿತಾರ ಜನ ಸಿಟಿ, ಕಲಬುರ್ಗಿ ಸಿಟಿದಾಗ. ಇವತ್ತ ನೀವೆಲ್ಲರೂ ಕೆಲ್ಸಕ್ಕೆ ಹೋದಾಗ ಇವತ್ತು ನಮ್ಮ ಕಲಬುರ್ಗಿಗೆ ಒಂದು ಲಕ್ಷಣ ಬರ್ತದ ತಾಯಿಂದರೆ. ಇವತ್ತು ಕಸಗಳು ಎಂಟೆಂಟು ದಿನ ಮನೆ ಎದುರು ಕೂತ್ರೆ ಆ ಕಾರ್ಪೊರೇಟರ್ MLAಗೆ ಬೆನ್ನ ಹತ್ತುತ್ತಾರ ಮಂದಿ. ಆ ಪರಿಸ್ಥಿತಿ ನೀವು ತರ್ಬೇಕು, ಒಂದ್ ಧೈರ್ಯ ಮಾಡ್ರಿ. ಅದಕ್ಕೆ ಇವತ್ತು ನಾವು ಮಾತಾಡಿದ್ರೆ ಮಾತಾಡ್ಯಾರ ಮಾತಾಡ್ಯಾರ ಅಂತಾರ. ನಾವು ಯಾರಿಗಂಜು ಮಾತಾಡೋ ವ್ಯಕ್ತಿ ಅಲ್ಲ. ಇವತ್ತು ಜನರ ಪರವ, ಜನ ಪರವ ನಾ ಹೋರಾಟ ಮಾಡೋ ವ್ಯಕ್ತಿ ಇದ್ದೀನಿ. ಈಗ ನಾ ಬರ್ಬೇಕಂದ್ರೆ ಒಂದ್ ಇಬ್ಬರು ಫೋನ್ ಮಾಡಿದ್ರು, ಏ ಅಲ್ಲಿ ಹೋಗ್ಬೇಡ್ರಿ ಹೋಗ್ಬೇಡ್ರಿ. ಏನ್ ಮಾಡ್ತಾರಪ್ಪ, ಏನ್ ಮಾಡ್ತಾರ? ಜನನ ಪರವ ಮಾತಾಡಿಲ್ಲ ಅಂದ್ರೆ ಯಾರ ಪರವ ಮಾತಾಡ್ಬೇಕು? ಇವತ್ತು ನಿಮ್ ಪರವ ಮಾತಾಡಿಲ್ಲ ಅಂದ್ರೆ ನಾವು ಲೀಡರ್ಗಿರಿ ಯಾಕೆ ಮಾಡ್ಬೇಕು? ಇವತ್ತು MLA ಅವ್ರು ಯಾಕೆ MLA ಇದ್ದೀರಿ? ಮನೆಗೆ ಕೂಡ್ರಿ ನೀವು.
ಇವತ್ತು ಅಲ್ಲಮಪ್ರಭು ಪಾಟೀಲ್ ಅವ್ರಿಗೆ ಹೇಳಕ್ ಇಷ್ಟಪಡ್ತೀನಿ, ನಿಮ್ ಜನರು ಇವತ್ತು ಪಗಾರ ಕೂಡ ಶಕ್ತಿ ಇಲ್ಲ ಅಂದ್ರೆ ಮನೆ ಕೂತ್ಕೋರಿ. ನಾರ್ತ್ ಮೇಡಮ್ ಅವ್ರಿಗೆ ಹೇಳಕ್ ಇಷ್ಟಪಡ್ತೀನಿ, ಇವತ್ತು ಜನರ ಅಭಿವೃದ್ಧಿ ಮಾಡಕ ನೀವು ಲೂಟಿ ಮಾಡ್ತಾ ಇದೀರಿ, ಜನ ಪಗಾರ ಕೊಡಕ್ ಆಗ್ತಾ ಇಲ್ಲ ನಿಮ್ಗೆ. ಇವತ್ತು ಕಾರ್ಪೊರೇಷನ್ ಕಮಿಷನರ್ ಲೀವ್ ಮೇಲೆ ಇದ್ದಾರೆ. ಇವತ್ತು ಯಾರು ಕೇಳೋರು ಯಾರು ನಿಮ್ಗೆ? ಯಾವ ಮೇಯರ್ ಸಾಹೇಬರು ಬಂದು ಕೇಳಿದಾರ? ಯಾವ ಡೆಪ್ಟಿ ಮೇಯರ್ ಬಂದಿದಾರ? ಯಾರು ಬರಲ್ಲ ತಾಯಂದಿರೆ. ನಾವು ಉಪವಾಸ ಇದ್ರೆ ನಮ್ಗೆ ಯಾರು ಕೇಳಲ್ಲ. ಅದಕ್ಕೆ ಧೈರ್ಯ ನಿಂತೀರಿ, ನಿಮ್ಮ ಜೊತೆ ನಾ ಇರ್ತೀನಿ. ನಮ್ಮ ಕೆಲವು ನಾಯಕರು ವಿರೋಧ ಪಕ್ಷದವ್ರು ನಮ್ಮ ಜೊತೆ ಇದ್ದಾರೆ. ಸಚಿನ್ ಅವ್ರ ಪಾಪ ಫೋನ್ ಮಾಡಿದ್ರು, ಅಣ್ಣ ಇವ್ರಿಗೆ ಯಾರು ಕೇಳ್ತಾ ಇಲ್ಲ, ನೀ ಬಾ ಅಣ್ಣ ಅಂತಂದಾಗ ನಾ ಬೇರೆ ಕೆಲಸ ಬಿಟ್ಟು ಬಂದಿನಿ ತಾಯಿಂದಿರ, ನಿಮ್ಮ ಸಲ ಬಂದಿದ್ದೀನಿ. DC ಆಫೀಸಿಗೆ ಹೋಗ್ರಿ ನೀವು, ಅಲ್ಲಿ ನೋಡ್ರಿ, ನಾನು ಬರ್ತೀನಿ, ಅಲ್ಲಿನೂ ಮಾತಾಡೋಣ. ಇದಕ್ಕೆ ಮುಂದಕ್ಕೆ ವರ್ಸೋಣ ಅಂತ ನಿಂದ್ರಿಸೋದು ಬೇಡ. 5 ತಿಂಗಳ ಪಗಾರ ನಮ್ಮ ಅಕೌಂಟ್ದಾಗ ಬೀಳತ್ತನ ಹೋರಾಟ ಮಾಡು.